ಗಪದ ಸ ಸ ಸ ಗಪದ ಪದ ಪದ.
ರೀ, ಯಾಕೆ ಬೇಜಾರಾಗಿದ್ದೀರಲ್ಲ?
ಹ್ಮ್ ನಾನಾ ನಾನು ಯಾಕೆ ಬೇಜಾರಾಗಣ?
ಏ, ಯಾಕೋ ಬೇಜಾರಾಗಿರೋ ಥರ ಇದೆ.
ನಾನು ಯಾಕೆ ಬೇಜಾರಾಗಲಿ? ನೀನು ಯಾಕೆ ಹಿಂಗೆ ಕೇಳ್ತಿದ್ಯಾ?
ನಿಮ್ಮ ಮುಖ ನೋಡಿದ್ರೆ ಬೇಜಾರಾಗಿರೋ ಥರ ಇದೆ.
ನನ್ನ ಮುಖಕ್ಕೇನಾಗಿದೆ? ಮುಖದಲ್ಲೂ ಬೇಜಾರು ಕಾಣುತ್ತಾ?
ನಿಜ ಅಲ್ರಿ, ಬೇಜಾರಾಗಿದ್ದೀರ ತಾನೇ ನೀವು?
ನಾನು ಯಾಕೆ ಬೇಜಾರಾಗಣ?
ನಿಜ, ನಿಮ್ಮ ಮುಖ ನೋಡಿದ್ರೆ ಯಾಕೋ ಬೇಜಾರಾಗಿದೆ ಅನ್ನಿಸ್ತಿದೆ.
ನೀನ್ ಯಾಕೆ ಹಿಂಗೆ ಕೇಳ್ತಿದ್ಯಾ? ನಾನು ಯಾಕೆ ಬೇಜಾರಾಗಣ?
ಇಲ್ಲ, ನೀವು ಬೇಜಾರಾಗಿದ್ದೀರಾ.
ಇಲ್ಲಪ್ಪ, ನಾನು ಬೇಜಾರೇನಾಗಿಲ್ಲ, ಸುಮ್ಮನೆ ತಲೆ ತಿನ್ಬೇಕು.
ಏ, ಬೇಜಾರಾಗಿದ್ದೀರಾ ಅಂತ ಕೇಳಿದಿಕ್ಕೆ ತಲೆ ತಿನ್ಬೇಡ ಅಂತೀರಾ?
ನಾನು ಸುಮ್ಮನೆ ಕುತ್ಕೊಂಡು ಟಿವಿ ನೋಡ್ತಿರೋ ಬೇಜಾರಾಗ್ತಿದ್ಯಾ? ನನಗೆ ಬೇಜಾರಾದ್ರೆ ನಾನು ಹೇಳ್ತೀನಲ್ಲ ಬೇಜಾರಾಗ್ತಿದೆ ಅಂತ.
ಇಲ್ಲ, ನೀವು ಬೇಜಾರಾಗಿದ್ದೀರಾ ಅಂತ ಏನೋ ಕೇಳಕ್ ಬಂದ್ರೆ ಈ ತರ ಸಿಡಿ ಸಿಡಿ ಅನ್ನೋದಾ?
ನಾನು ಬೇಜಾರಾಗಿಲ್ಲ.
ನೋಡ್ರಿ ನೋಡ್ರಿ, ಬೇಜಾರಾಗಿದ್ಯಾ ಅಂತ ಜಸ್ಟ್ ಕೇಳಿದ್ದಷ್ಟೇ, ಅಷ್ಟಕ್ಕೆ ಕೋಪ ಮಾಡ್ಕೊಳ್ಳೋದು.
ನಾನು ಬೇಜಾರಾಗಿಲ್ಲ.
ಬೇಜಾರಾಗಿದ್ದೀರಾ?
ಇಲ್ಲ,
ಆಗಿದ್ದೀರಾ?
ನಾನು ಬೇಜಾರಾಗಿಲ್ಲ.
ಆಗಿದ್ದೀರಾ?
ನೋ,
ಆಗಿದ್ದೀರಾ?
ನಾನು ಟಿವಿ ನೋಡ್ತಾ ಇದ್ದೀನಿ, ನಾನು ಬೇಜಾರಾಗಿಲ್ಲ ಅಷ್ಟೇ.
ಮತ್ತೆ ಯಾರ ಜೊತೆ ಫೋನಲ್ಲಿ ಅಯ್ಯೋ ಬೇಜಾರಾಗ್ತಿದೆ ಅಂತ ಫೋನಲ್ಲಿ ಮಾತಾಡ್ತಿದ್ರಿ?
ಅದು ಇವತ್ತು ರಜಾ ಇತ್ತಲ್ಲ, ಮನೇಲಿ ಕುತ್ಕೊಂಡಿದ್ನಲ್ಲ, ಅದಕ್ಕೆ ಬೇಜಾರಾಗಿತ್ತು ಅಂತಿದ್ದೆ ಅಷ್ಟೇ.
ಅಂದ್ರೆ ಮನೇಲಿದ್ರೆ ಬೇಜಾರಾಗುತ್ತಾ ನಿಮ್ಗೆ?
ಅಂದ್ರೆ ರಜಾ ಇತ್ತಲ್ಲ, ಸುಮ್ಮನೆ ಬರೀ ಟಿವಿ ನೋಡ್ತಿದ್ನಲ್ಲ, ಅದಕ್ಕೆ ಹಂಗಂದೆ ಅಷ್ಟೇ.
ಅಂದ್ರೆ ನಾನು ಅಮ್ಮ ಇದ್ರೆ ಎಲ್ಲ ಬೇಜಾರಾಗುತ್ತೆ ನಿಮ್ಗೆ ಅಂದ್ರೆ ನಮ್ಮ ಮನೇಲಿ ಸುಮ್ನಿರಕ್ ಬೇಜಾರು, ರಜಾ ಇದ್ರೆ ಅಯ್ಯೋ ಇವ್ರ ಮುಖ ನೋಡ್ಕೊಂಡಿರ್ಬೇಕಲ್ಲ ಅಂತ.
ನಾನು ಹಂಗಂದಿಲ್ಲ, ರಜಾ ಇದೆಯಲ್ಲ ಇವತ್ತು, ಬರೀ ಟಿವಿ ನೋಡಿ ಬೇಜಾರಾಯ್ತು ಅಂದಿದ್ದೆ.
ರಜಾ ಇದ್ದೆ ಬೇಜಾರಾಗುತ್ತೆ ಮನೇಲಿ ಇರಕ್ಕೆ ಅಂದ್ರೆ ಇನ್ನೇನ್ ಅರ್ಥ, ನಮ್ಮ ಮುಖ ನೋಡಕ್ ಬೇಜಾರು ಅಂತ.
ನಾನು ಹಂಗೆ ಹೇಳಿಲ್ಲ ಅಮ್ಮ, ನನಗೆ ಬೇಜಾರಾಗಿಲ್ಲ ಅಷ್ಟೇ.
ಹಂಗೆ ಅದು ಅರ್ಥ. ಬೇಜಾರಾಗಿದೆ.
ಇಲ್ಲ,
ಹೌದು, ಬೇಜಾರಾಗಿದೆ.
ನಿನ್ನ ನೋಡಿ ನನಗೆ ಬೇಜಾರಾಗಿಲ್ಲ.
ಆಗಿದೆ.
ಇಲ್ಲ,
ನನ್ನ ಬೇಜಾರಾಗಿದೆ ನಿಮ್ಗೆ.
ಸುಮ್ಮನೆ ಕುತ್ಕೊಂಡು ಟಿವಿ ನೋಡ್ತಿರೋನ್ನ ನೀನ್ ಬೇಜಾರಾಗಿದೆ ಬೇಜಾರಾಗಿದೆ ಅಂತ ಬೇಜಾರು ಮಾಡಿಸ್ತಾ ಇದೆಯಲ್ಲ.
ಅಂದ್ರೆ ನಾನ್ ನಿಮಗ್ ಬೇಜಾರ್ ಮಾಡ್ತೀನಿ ಅಂತ ಇವಾಗ ಬೇಜಾರ್ ಆಗ್ತಿದ್ಯಾ ಅಂತ ಕೇಳಿದಕ್ಕೆ ಓ ಬೇಜಾರ್ ಮಾಡ್ತಿದ್ಯಾ ಅಂತ ಹೇಳ್ತಿದ್ದೀರಾ. ಕೇಳಿದ್ದೆ ತಪ್ಪು.
ಬೇಡ ಗುರು, ಮದ್ವೆನೇ ಬೇಡ.
ಮದ್ವೆನೇ ಬೇಡ ಅನ್ನೋಷ್ಟು ಬೇಜಾರಾಗೈತಾ ನಿಮಗೆ?
ನಾನು ಟಿವಿ ನೋಡ್ಕೊಂಡ್ ಕೂತಿದ್ದೆ, ಎಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೆ ನಾನು.
ಆಯ್ತು ಬಿಡಿ.
ಟಿವಿನೂ ಬೇಡ ಏನು ಬೇಡ, ನಂಗೆ ಸ್ವಲ್ಪ ಕೆಲಸ ಇದೆ, ಮಾಡ್ಕೊಬತ್ತೀನಿ.